ಈ ದಿನದ ದೇವರ ವಾಕ್ಯ ಕೀರ್ತನೆ ಎಂಬತ್ತೊಂಬತ್ತು ಮೂರನೇ ವಚನ, ಶಾಶ್ವತವಾಗಿ ನಿನ್ನ ಸಂತತಿಯನ್ನು ಸ್ಥಾಪಿಸುವೆನು. ಪ್ರಿಯ ದೇವಜನರೇ, ನೀವು ನಿಮ್ಮ ಮಕ್ಕಳ ಕುರಿತಾಗಿ, ಅವರ ಭವಿಷ್ಯದ ಕುರಿತಾಗಿ ತುಂಬ ಚಿಂತೆಯಲ್ಲಿ ಇದ್ದೀರಾ? ಅಯ್ಯೋ, ನನ್ನ ನಿಮಿತ್ತವಾಗಿ ನನ್ನ ಮಕ್ಕಳ ಭವಿಷ್ಯತ್ತು ಹಾಳಾಗಿ ಹೋಯಿತು, ಅವರನ್ನು ನಾನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾ ಬರಲಿಲ್ಲ, ಚಿಕ್ಕ ಪ್ರಾಯದಿಂದಲೇ ಅವರನ್ನು ದೇವರ ಭಯಭಕ್ತಿಯಲ್ಲಿ ನಡೆಸಲು ನನ್ನಿಂದ ಆಗಲಿಲ್ಲ ಎಂಬುದಾಗಿ ನೀವು ಚಿಂತೆ ಮಾಡುತ್ತಾ ಇದ್ದೀರಾ? ದೇವರು ಈ ದಿನ ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಾ ಇದ್ದಾರೆ, ಮಗಳೇ, ಮಗನೇ, ನಿನ್ನ ಮಕ್ಕಳಿಗಾಗಿ ನೀನು ಚಿಂತಿಸಬೇಡ. ಅವರನ್ನು ಪೋಷಿಸುವಾತನು, ಪರಾಂಬರಿಸುವಾತನು ನಾನಿದ್ದೇನೆ. ನನ್ನ ಕೈಗೆ ನಿನ್ನ ಕುಟುಂಬವನ್ನು ಸಮರ್ಪಿಸು. ನೀನು ನಿನ್ನ ಕುಟುಂಬವನ್ನು ನನ್ನ ಕೈಗೆ ಒಪ್ಪಿಸಿಕೊಡುವುದಾದರೆ ನಾನು ನಿನ್ನ ಮಕ್ಕಳನ್ನು ಉನ್ನತವಾಗಿ ನಡೆಸುತ್ತೇನೆ. ಅವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಸತ್ಯವೇದದಲ್ಲಿ ದಾವೀದನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ನಡೆದುಕೊಂಡದ್ದರ ನಿಮಿತ್ತವಾಗಿ ದೇವರು ಆತನ ಸಂತಾನವನ್ನು ಶಾಶ್ವತವಾಗಿ ನೆಲೆಗೊಳಿಸಿದರು. ಹೇಗೆ ಶಾಶ್ವತವಾಗಿ ನೆಲೆಗೊಳಿಸಿದರು ಎಂಬುದಾಗಿ ನೋಡುವಾಗ, ಯೇಸು ಸ್ವಾಮಿಯ ಕುರಿತಾಗಿ ನಾವು ಮತ್ತಾಯ ಒಂದನೇ ಅಧ್ಯಾಯದಲ್ಲಿ ನೋಡುವಾಗ ಹದಿನಾಲ್ಕು ತಲೆಗಳವರೆಗಿನ ಸಂತತಿಯನ್ನು ನೋಡುತ್ತೇವೆ. ಅದು ದಾವೀದನ ಸಂತತಿಯಾಗಿದೆ. ಆದ್ದರಿಂದ ಪ್ರಿಯರೇ, ಈ ದಿನದಲ್ಲಿ ನೀವು ಯೋಚಿಸುತ್ತಾ ಇರಬಹುದು, ನನ್ನ ಮಕ್ಕಳ ಭವಿಷ್ಯತ್ತು ಹಾಳಾಗಿ ಹೋಯಿತು ಎಂಬುದಾಗಿ ನೀವು ತುಂಬ ಬೇಸರದಲ್ಲಿ ಇರಬಹುದು. ದೇವರನ್ನು ಆತುಕೊಳ್ಳಿರಿ, ದೇವರಲ್ಲಿ ಕೇಳಿಕೊಳ್ಳಿರಿ, ದೇವರೇ, ನನ್ನ ಮಕ್ಕಳನ್ನು ನಾನು ಯಾವ ರೀತಿಯಲ್ಲಿ ಬೆಳೆಸಬೇಕು, ನನಗೆ ಜ್ಞಾನ ಕೊಡು ಎಂಬುದಾಗಿ ನೀನು ಕೇಳಿಕೊಳ್ಳುವಾಗ ದೇವರು ನಿನಗೆ ಉನ್ನತ ಜ್ಞಾನವನ್ನು ದಯಪಾಲಿಸಿಕೊಡುತ್ತಾನೆ. ಬೆಳಗಿನ ಜಾವದಲ್ಲಿ ಎದ್ದು ನಿನ್ನ ಕುಟುಂಬವನ್ನು ಸಂಪೂರ್ಣವಾಗಿ ದೇವರ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಯೇಸು ಸ್ವಾಮಿ ರಕ್ತದಿಂದ ನಿನ್ನ ಕುಟುಂಬವನ್ನು ಪ್ರೋಕ್ಷಿಸು. ಅಂದರೆ ಯೇಸು ಸ್ವಾಮಿಯ ರಕ್ತಕೋಟೆಯೊಳಗೆ ನಿನ್ನ ಮಕ್ಕಳನ್ನು ನೀನು ಮರೆಮಾಚಿ ನಡೆಸುವುದಾದರೆ ಸೈತಾನನ ಯಾವ ಅಗ್ನಿಬಾಣವೂ ನಿನಗೂ ನಿನ್ನ ಕುಟುಂಬಕ್ಕೂ ತಟ್ಟದು. ನಿನ್ನ ಮಕ್ಕಳು ಈ ಮಾಯಾಲೋಕದಿಂದ ಅವರು ರಕ್ಷಿಸಲ್ಪಟ್ಟು ದೇವರ ಭಯಭಕ್ತಿಯಲ್ಲಿ ನಡೆಯಲು ಸಾಧ್ಯವಾಗುತ್ತದೆ. ಈ ದಿನಗಳು ಬಹು ಕೆಟ್ಟವುಗಳಾಗಿವೆ. ಬಹು ಜಾಗ್ರತೆಯಿಂದ ಇರಬೇಕೆಂದರೆ ನಮ್ಮಿಂದ ಸಾಧ್ಯವಿಲ್ಲ. ಯೆಹೋವನು ಪಟ್ಟಣವನ್ನು ಕಾಯದಿದ್ದರೆ ಕಾಯುವವರು ಕಾಯುವುದು ವ್ಯರ್ಥ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಲೋಕವು ಬಹಳ ಕೆಟ್ಟದಾಗಿ ಹೋಗಿದೆ. ಆದ್ದರಿಂದ ನಿನ್ನ ಮಕ್ಕಳಿಗಾಗಿ ನೀನು ದೇವರಲ್ಲಿ ಪ್ರಾರ್ಥಿಸಿ, ದೇವರೇ, ನೀನು ನನ್ನ ಮಕ್ಕಳನ್ನು ಕಾಯಪ್ಪ ಎಂಬುದಾಗಿ ನೀನು ದೇವರ ಹಸ್ತಕ್ಕೆ ನಿನ್ನ ಮಕ್ಕಳನ್ನು ಒಪ್ಪಿಸಿಕೊಟ್ಟಾಗ ನಿನ್ನ ಮಕ್ಕಳು ಈ ಲೋಕದ ಭಯಂಕರವಾದಂಥ ಕೆಟ್ಟವುಗಳಿಂದ ಅವರು ರಕ್ಷಿಸಲ್ಪಡೋ ಹಾಗೆ ದೇವರು ಅವರನ್ನು ಕಾಯ್ದು ಕಾಪಾಡುತ್ತಾರೆ. ಆದ್ದರಿಂದ ಈ ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳನ್ನು, ನಿನ್ನ ಕುಟುಂಬವನ್ನು ದೇವರ ಹಸ್ತಕ್ಕೆ ಒಪ್ಪಿಸಿಕೊಡಲು ಬಯಸುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ಅದ್ಭುತ ಕರ್ತನ, ಆಲೋಚನಾ ಪ್ರಭು ಆದಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ದಿನಗಳು ಕೆಟ್ಟವುಗಳಾಗಿವೆ ಎಂಬುದಾಗಿ ಅಪ್ಪ ನಿನ್ನ ವಾಕ್ಯ ಹೇಳುತ್ತದಲ್ಲಪ್ಪ. ಈ ಲೋಕದ ಮಾಯಾ ಲೋಕದಿಂದ ಸ್ವಾಮಿ, ಮಾಯಾ ಜಾಲದಿಂದ ಅಪ್ಪ ಕರ್ತನೆ, ನೀನ್ ತಾನೇ ಅಪ್ಪ ಮಕ್ಕಳನ್ನು ಕಾಯ್ದು ಕಾಪಾಡಪ್ಪ. ಭಯಂಕರವಾದಂಥ ದಿನಗಳು ಸ್ವಾಮಿ, ಭಯಂಕರವಾದಂಥ ಚಟಗಳು ಸ್ವಾಮಿ ಕರ್ತನೆ ಅಪ್ಪ, ಇವೆಲ್ಲವುಗಳಿಂದ ಸ್ವಾಮಿ ಮಕ್ಕಳನ್ನು ಕಾಯ್ದು ಕಾಪಾಡಿರಿ. ಅವರು ನಿನ್ನ ಭಯಭಕ್ತಿಯಲ್ಲಿ ಬೆಳೆ ಹಾಗೆ ಅಪ್ಪ ನೀನು ಕೃಪೆ ಮಾಡ್ರಿ ಸ್ವಾಮಿ. ಅದಕ್ಕಾಗಿ ಕರ್ತನೆ, ಎಲ್ಲ ಮಕ್ಕಳನ್ನು ಸ್ವಾಮಿ ನಿನ್ನ ರಕ್ತ ಕೋಟೆಯಲ್ಲಿ ಅಪ್ಪ ಕರ್ತನೆ, ನಿನ್ನ ರಕ್ತದಿಂದ ನಾವು ಮುದ್ರಿಸ್ತೇವಪ್ಪ ರಾಜನೇ. ಇಗೋ ರಾಜ, ಯಾವ ಕೇಡು ದುಷ್ಟನ ಅಗ್ನಿ ಬಾಣಗಳು ಮಕ್ಕಳಿಗೆ ತಾಕದ ಹಾಗೆ ಯೇಸುವೆ ನಿನ್ನ ನಾಮ.